ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋನಲ್ಲಿ ಭಗವಾನ್ ಶ್ರೀರಾಮನ ಕುರಿತು ಕೆಲವೊಂದು ರಸಪ್ರಶ್ನೆಯನ್ನು ನೋಡೋಣ. ಈ ವಿಡಿಯೋವಿನ ಕೊನೆಯಲ್ಲಿ ನೀವೆಷ್ಟು ಸರಿಯಾದ ಉತ್ತರವನ್ನು ಹೇಳಿದ್ದೀರಿ ಎಂದು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋವನ್ನು ಶುರು ಮಾಡೋಣ. ಶ್ರೀರಾಮನಿಗೆ ಎಷ್ಟು ಸಹೋದರರಿದ್ದರು? ಸರಿಯಾದ ಉತ್ತರ ಆಪ್ಷನ್ ಎ 3. ಶ್ರೀರಾಮನ ತಂದೆ ತಾಯಿಯ ಹೆಸರೇನು? ಸರಿಯಾದ ಉತ್ತರ ಆಪ್ಷನ್ ಸಿ ದಶರಥ ಮತ್ತು ಕೌಶಲ್ಯ. ಶ್ರೀರಾಮನ ಪತ್ನಿಯ ಹೆಸರೇನು? ಸರಿಯಾದ ಉತ್ತರ ಆಪ್ಷನ್ ಡಿ ಸೀತೆ. ಶ್ರೀರಾಮನಿಗೆ ಶಸ್ತ್ರವಿದ್ಯೆಯನ್ನು ಕಲಿಸಿದ ಗುರುಗಳು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ಮಹರ್ಷಿ ವಶಿಷ್ಠರು. ವನವಾಸದ ಸಮಯದಲ್ಲಿ ಶ್ರೀರಾಮ, ಲಕ್ಷ್ಮಣ ಮತ್ತು ಸೀತಾದೇವಿ ತಂಗಿದ್ದ ಕಾಡಿನ ಹೆಸರೇನು? ಸರಿಯಾದ ಉತ್ತರ ಆಪ್ಷನ್ ಎ ದಂಡಕಾರಣ್ಯ. ಶ್ರೀರಾಮನು ತನ್ನ ಪಾದಗಳಿಂದ ಕಲ್ಲನ್ನು ಸ್ಪರ್ಶಿಸುವ ಮೂಲಕ ಯಾರನ್ನು ಶಾಪಮುಕ್ತನಾಗಿಸಿದನು? ಸರಿಯಾದ ಉತ್ತರ ಆಪ್ಷನ್ ಡಿ ಅಹಲ್ಯ. ಶ್ರೀರಾಮ ವಿಷ್ಣುವಿನ ಎಷ್ಟನೇ ಅವತಾರ? ಸರಿಯಾದ ಉತ್ತರ ಆಪ್ಷನ್ ಬಿ 7.
ಶ್ರೀರಾಮನು ಹನುಮಂತನಿಗೆ ಸೀತೆಗೆ ತಲುಪಿಸಲು ಕೊಟ್ಟ ವಸ್ತು ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಉಂಗುರ. ರಾಮಾಯಣದ ಯುದ್ಧದಲ್ಲಿ ಶ್ರೀರಾಮನ ಸಾರಥಿಯಾಗಿದ್ದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ಮಾತಲಿ. ರಾಮರಾವಣರ ಯುದ್ಧ ಎಷ್ಟು ದಿನ ನಡೆಯಿತು? ಸರಿಯಾದ ಉತ್ತರ ಆಪ್ಷನ್ ಡಿ 7 ದಿನಗಳು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋಗೆ ಒಂದು ಲೈಕನ್ನು ನೀಡಿ ಹಾಗೂ ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು ಇದೇ ಥರದ ವಿಡಿಯೋಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.